ಅದಕ್ಕೆ ಒಂದು ದೊಡ್ಡ ಗಲಾಟೆ ಮಾಡೋರು ಅದಕ್ಕೆ ಒಂದು ಎಂತದೋ ಚಳುವಳಿ ಮಾಡಕ್ಕೆ ಶುರು ಮಾಡೋರು ಈಗ ಧರ್ಮಸ್ಥಳದ ಮಾಡ್ತಾ ಇದಾರಲ್ಲ ಚಳವಳಿನ ಇದು ಧರ್ಮಸ್ಥಳದ ಎಗಡಿಯವರೇ ಸ್ವಾಗತ ಮಾಡಿದ್ದಾರೆ ಇವ್ರು ಹಿಡ್ಕೊ ಬಿಡೋದಿಲ್ಲ ಅಣ್ಣಾಡ್ತಾ ಇದಾರೆ ಧರ್ಮಸ್ಥಳದ ಎಡ್ ಸ್ವಾಗತ ಮಾಡಿದ್ದಾರೆ ಅದು ಏನು ನಾವು ಎಸ್ ಐ ಟಿ ಮಾಡಿದಾಗ ಮಾತಾಡನೇ ಇಲ್ಲ ಬಿಜೆಪಿಯವರು ಸ್ವಲ್ಪ ದಿನ ಆದಮೇಲೆ ಹತ್ತೆರಡು ದಿನ ಆದಮೇಲೆ ಅಲ್ಲಿವರೆಗೆ ಬಾಯಿನೇ ಬಿಚ್ಚಿರಲಿಲ್ಲ ಇವರು ಯಾವಾಗ ಹದಿನೈದು ಜಾಗಗಳಲ್ಲ ಡಾಕ್ಟ್ರೇ ಹದಿನೈದು ಜಾಗಗಳಲ್ಲಿ ಅಗೀತಾರೆ ಅವನು ತೋರಿಸಿದಂಥ ಜಾಗಗಳಲ್ಲಿ ಅಗಿತಾರೆ ಎರಡು ಕಡೆ ಮಾತ್ರ ಸಿಗ್ತದೆ ಒಂದು ಕಡೆ ಅಷ್ಟಿಪಂಜರ ಇನ್ನೊಂದು ಕಡೆ ಮೂಳೆಗಳು ಸಿಗ್ತವೆ ಅದು ಬಿಟ್ಟರೆ ಇನ್ನೂರು ಸ್ಥಳಗಳಲ್ಲಿ ಸಿಗೋದಿಲ್ಲ ಅದು ಗೊತ್ತಾದ ಮೇಲೆ ಶುರುವಾಗೋಯಿತು ನೋಡಿ ಬಿಜೆಪಿಯವ್ರಿಗೆಲ್ಲ ಅಲ್ಲಿವರೆಗೆ ಏನು ಬಾಯಿ ಮುಚ್ಕೊಂಡಿದ್ರು ಸುಮ್ಮನೆ ನಾನೇ ಎರಡು ಮೈಸೂರಿಗೆ ಬಂದು ಪ್ರೆಸ್ಮೀಟ್ ಮಾಡಿದೀನಿ ಮಾಡಿದ ಫಸ್ಟ್ ದಿನ ಮೈಸೂರಲ್ಲಿ ದಿನ ಬೆಂಗಳೂರಲ್ಲಿ ಮೀಟ್ ಮಾಡಿ ಇಲ್ಲಿ ಪ್ರಸ್ತಾಪ ಮಾಡಿಲ್ಲ ಅಸೆಂಬ್ಲಿ ಅಸೆಂಬ್ಲಿ ಶುರುವಾಯ್ತಲ್ಲ ಅಸೆಂಬ್ಲಿ ಶುರುವಾದಾಗ ಮಾತ್ರ ಮಾಡಲಿಲ್ಲ ಇಲ್ಲ ಇಲ್ಲ ಮಾಡ್ಲಿಲ್ಲ ನಾನು ಮುಂಚೆನೆ ನಾನು ನೋಡ್ತಾ ಇದ್ದೇನೆ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೇನೆ ಅರವಿಂದ ನೀನು ಸುಮ್ಮನೆ ತಾಳ ಹಾಕಕ್ಕೆ ಹೋಗ್ಬಿಡ ಇಲ್ಲೇ ಅಧ್ಯಕ್ಷರೇ ಅದರಿಂದ ಮಾನ್ಯ ಸುರೇಶ್ ಕುಮಾರ್ ಅವರು ಈಗ ಈ ಉನ್ಮಾದಕ್ಕೆ ಬೆಂಕಿ ಎತ್ತರಲ್ಲ ಅವ್ರ ಅಪರಾಧಿಗಳಲ್ವಾ ಉನ್ಮಾದ ಇದೆ ಜನರ ಜನರಲ್ಲಿ ಉನ್ಮಾದ ಇರ್ತದೆ ಅದಕ್ಕೆ ತುಪ್ಪ ಹಾಕವರು ಬೆಂಕಿ ಹಾಕೋರು ಈಗ ಉರಿಯೋದ್ರ ಮೇಲೆ ಉಪ್ಪು ಹಾಕಿದ್ರು ಅಂತ ಹೇಳ್ತಾರಲ್ಲ ಹಂಗೆ ತುಪ್ಪ ಸುರಿಯೋದು ಅದು ತಪ್ಪಲ್ವ ಆಮೇಲೆ ಮಾನ್ಯ ಅಧ್ಯಕ್ಷರೇ ಇನ್ನೊಂದು ಘಟನೆಯನ್ನು ನಿಮಗೆ ನಿಮ್ಮ ಜ್ಞಾಪಕಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ ಎರಡು ಸಾವಿರದ ಇಪ್ಪತ್ತೆರಡು ಮೇ ಇಪ್ಪತ್ತೊಂಬತ್ತರಂದು ಎರಡು ಸಾವಿರದ ಮೇ ಇಪ್ಪತ್ತು ಮೇ ಇಪ್ಪತ್ತೊಂಬತ್ತು ಅವತ್ತು ಏನು ಕೊರೋನಾ ಬಹಳ ಉಚ್ಛ್ರಾಯ ಸ್ಥಿತಿನಲ್ಲಿತ್ತು ಇಡೀ ದೇಶದಲ್ಲಿ ನಾಟ್ ಓನ್ಲಿ ಇನ್ ಕರ್ನಾಟಕ ಇಡೀ ದೇಶದಲ್ಲಿ ಇತ್ತು ಉಚ್ಛ್ರಾಯ ಸ್ಥಿತಿನಲ್ಲಿ ಅವತ್ತು ಗುಜರಾತ್ ಟೈಟನ್ಸ್ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ ಮಧ್ಯೆ ಐ ಪಿ ಎಲ್ ಪಂದ್ಯ ನಡೀತದೆ ಆಗ ಗುಜರಾತ್ ಟೈಟನ್ಸು ಗೆಲ್ತದೆ ಅದನ್ನು ಸಂಭ್ರಮಾಚರಣೆ ಮಾಡಿದವರು ಯಾರು ಯಾವ ಕಾಲದಲ್ಲಿ ಆಕ್ಸಿಜನ್ಗೆ ತೊಂದರೆ ಔಷಧಿಗಳಿಗೆ ತೊಂದರೆ ವೆಂಟಿಲೇಟರ್ಗಳಿಗೆ ತೊಂದರೆ ಆಕ್ಸಿಜನ್ ಇಲ್ಲದೆ ಸಾಯ್ತಾ ಇದ್ದಾರೆ ಜನ ಔಷಧಿಗಳಿಲ್ಲದೆ ಸಾಯ್ತಾ ಇದ್ದಾರೆ ವೆಂಟಿಲೇಟರ್ಗಳು ಸಾಯ್ತಾ ಇದ್ದಾರೆ ಅವತ್ತು ಮಾಡಿದವರು ಯಾರು ಅವತ್ತು ಸಂಭ್ರಮಾಚರಣೆ ಆಚರಣೆ ಮಾಡಿದವರು ಆ ಕೇಂದ್ರದ ಮಂತ್ರಿಯ ಹೊತ್ತು ಹಾಜರಿದ್ದವ್ರು ಯಾರು ನೋಡಲಿಕ್ಕೆ ಅಮಿತ್ ಶಾ ಅವರು ಅವರ ಧರ್ಮಪತ್ನಿಯವರ ಜೊತೆ ಸೇರ್ಕೊಂಡು ಸೋನಾಲ್ ಶಾ ಮತ್ತು ಗುಜರಾತ್ನ ಅಂದಿನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಭೂಪೇಂದ್ರ ಪಟೇಲ್ ಇವರು ಆ ಸಂಭ್ರಮಾಚರಣೆ ಫಂಕ್ಷನ್ನಲ್ಲಿ ಹಾಜರಾಗಿರ್ತಾರೆ ಅಷ್ಟೇ ಅಲ್ಲ ಈ ಎಂಥದ್ದು ಟ್ರೋಫಿ ಕೊಡ್ತಾರಲ್ಲ ಆ ಟ್ರೋಫಿಯನ್ನು ಕೂಡ ಅವರೇ ಕೊಡ್ತಾರೆ ಜೊತೆಗೆ ಇಡೀ ಅಹಮದಾಬಾದ್ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಿಕ್ಕೆ ಬಿಡ್ತಾರೆ ಮೆರವಣಿಗೆ ಮಾಡಲಿಕ್ಕೆ ಬಿಡ್ತಾರೆ ಆಮೇಲೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿಗಳು ಟ್ರಂಪ್ ಅವ್ರನ್ನ ಕರ್ಕಬಂದು ಕೊರೋನಾ ಹರಳುತ್ತಿದ್ದಾಗ எர்டாவது இப்போது ஏனாக ஏ இல்ல கரீரப்பா நம் ಮೋದಿ ಅಂತ ಹೇಳಿ ಎಲ್ಲಪ್ಪ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗ ಸಾವಿರಾರು ಜನ ಸತ್ತೋಗ್ತಾರೆ ಯಾರ ಕಾರಣ ಇದಕ್ಕೆ ಮಾನ್ಯ ಅಧ್ಯಕ್ಷರೇ ನಾನು ಹೇಳದ್ನೆಲ್ಲ ಘಟನೆಗಳೆಲ್ಲ ಎಲ್ಲ ಇದರಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು ಅನೇಕ ಸಂದರ್ಭಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು ಅವರೇ ಮುಖ್ಯಮಂತ್ರಿ ಆಗಿದ್ರು ಯಾರಾದರೂ ಅಶೋಕ್ ಅವರೇ ಎನ್ಕ್ವೈರಿ ಮಾಡಿದ್ರ ರಾಜೀನಾಮೆ ಕೊಟ್ರ ತಪ್ಪಾಯಿತು ಅಂತ ಹೇಳಿದ್ರ ಯಾರಾದರೂ ನಮ್ಮ ಸುರೇಶ್ ಕುಮಾರ್ ಅವರು ಅಬೇಟರ್ ಅಂತ ಕರೆದ್ರ ಯಾರಿಗಾರೂ ಅದಾಯ್ತಲ್ಲ ಅದು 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 ಇಡಿ ಚಾಮರಾಜನಗರದಲ್ಲಿ ನಾನು ಡಿ ಕೆ ಶಿವಕುಮಾರ್ ಹೋಗಿದ್ದು ಮೂವತ್ತಾರು ಸಾವಿರ ಮೂವತ್ತಾರು ಜನ ಮೂವತ್ತಾರು ಜನ ಸತ್ತೋದ್ರು ಅವತ್ತು ಸುರೇಶ್ ಕುಮಾರ್ ಅವರು ಡಿಸ್ಟಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸುಧಾಕರ್ ಆರೋಗ್ಯ ಮಂತ್ರಿ ನೀವು ಹೋಗಿದ್ರಿ ಇಬ್ಬರೇ ಸತ್ತದು ಆಕ್ಸಿಜನ್ ಇಲ್ಲೇ ಸತ್ತರು ಸಂಖ್ಯೆ ಆಯಿತು ಅರವತ್ತೆರಡು ಜನರಲ್ಲಿ ಮೂವತ್ತಾರು ಜನ ಆಕ್ಸಿಜನ್ ಇಲ್ಲೇ ಸತ್ತು ಹೋದರು ಅವತ್ತಾರಾದರು ರಾಜೀನಾಮೆ ಕೊಟ್ಟರೆ ತಪ್ಪಾಯಿತು ಅಂತ ಹೇಳಿದ್ರ ನಿಮ್ಮ ಸುಧಾಕರ್ ಹೇಳಿದ್ರ ನೀವು ಅಬೇಟರ್ ಅಂತ ಕರೆದ್ರ ಅವರಿಗೆ ನೀವೇ ಡಿಸ್ಟಿಕ್ ಇನ್ ಇನ್ಚಾರ್ಜ್ ಮಿನಿಸ್ಟು ನಾನಂತೂ ಅಶೋಕ್ ಅವರಿದ್ರು ಕ್ಯಾಬಿನೆಟ್ ಅಲ್ಲಿ ಕ್ಯಾಬಿನೆಟ್ನಲ್ಲಿ ಇವ ನನ್ನ ಹೆಸರನ್ನು ತೆಗೆದಿದೀರ ನೀವು ತಂದಿರೋದಲ್ಲ ನೀವು ನಾನು ಯಾವ ರೀತಿ ಬಿಕ್ಕಳಿಸಿ ಅತ್ತಿ ಅವತ್ತು ರಾಜೀನಾಮೆ ಕೊಟ್ಟೆ ಅಂತ ಅವರು ಸಾಕ್ಷಿ ಇದ್ದಾರೆ ರಾಜೀನಾಮೆ ಕೊಟ್ಟಿದ್ದೀರಾ ಗೊತ್ತಿಲ್ಲ ಬಟ್ ಸುಧಾಕರ್ಗೆ ಬಸವರಾಜ್ ಬೊಮ್ಮಾಯಿಗೆ ಅಂಬೇಡ್ಕರ್ ಅಂತ ಕರೀಲಿಲ್ಲ ನಮಗೂ ಮಾತ್ರ ಕರೆದ್ರಿ ಬಸವರಾಜ್ ಬೊಮ್ಮಾಯಿ ಕರೆದ್ರ ಅಬೆಟ್ಟರ್ ಅಂತ ಸುಧಾಕರ್ ಕರೆದ್ರ ಏನು ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ದಲ್ಲ ದಯಮಾಡಿ ಇಂಥ ವಿಚಾರಗಳಲ್ಲಿ ಯಾರು ರಾಜಕೀಯ ಮಾಡಬಾರದು ಅಲ್ಲ ನೀವು ಮುಖ್ಯಮಂತ್ರಿ ನಾ ಹೇಳೋದು ಒಪ್ಕೊಂತೀನಿ ಅವರು ಅವರು ಚಾಮರಾಜನಗರ ಹೇಳಿದ್ರು ಆಕ್ಸಿಜನ್ ಬಗ್ಗೆ ಸುರೇಶ್ ಕುಮಾರ್ ಅವರದು ಕ್ಯಾಬಿನೆಟ್ ವಿಚಾರವಾಗಿ ನಾನು ಇದ್ದೆ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಅವರು ಏನ್ ಹೇಳಿದಾರೋ ಅದು ಸತ್ಯ ಹೇಳಿದ್ದಾರೆ ನಾನು ಮುಖ್ಯಮಂತ್ರಿಗೆ ನಾನು ಹೇಳೋ ಅಂತದ್ದು ಸರಿ ಅಲ್ಲಾಯ್ತಲ್ಲ ಆಯ್ತಲ್ಲ ಆಕ್ಸಿಜನ್ ಘಟನೆ ಅವ್ರೆಲ್ಲಾರ ಮನೆಗೂ ನೀವು ಹೋದ್ರಿ ಅವ್ರೆಲ್ಲರಿಗೂ ಒಂದೊಂದು ಲಕ್ಷ ಕುಮಾರ್ ಹೋಗಿ ಕಣ್ಣೀರ್ ಹಾಕಿದ್ರು ಹೌದು ಈ ಹನ್ನೊಂದು ಜನ ಸತ್ರ ಅಲ್ಲ ಅವ್ರ ಮನೆ ಯಾಕೆ ಹೋಗ್ಲಿಲ್ಲ ನೀವು

ನಾನು ಇಲ್ಲ ಗೊತ್ತಿಲ್ಲ ಬಿಡಪ್ಪ ಶಿವಮೊಗ್ಗದಲ್ಲಿ ಮಿನಿಸ್ಟ್ರಿಗೆ ಹೇಳಿದೆ ನಾನು ಎಲ್ಲ ಶಿವಮೊಗ್ಗ ಮಿನಿಸ್ಟ್ರ್ ಉಂಟಂದ್ರ ಆಮೇಲೆ ಬೆಂಗಳೂರು ಬೆಂಗಳೂರಿನಲ್ಲಿ ನಮ್ಮ ಮಿನಿಸ್ಟರ್ ಕಳಿಸಿದೆ ನಾನು ಆಮೇಲೆ ಸತ್ತ ಕುಟುಂಬದವರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವಾಗಿ ಕೊಟ್ಟಿದ್ದೀವಿ ಮತ್ತೆ ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ ಎಲ್ಲರೂ ಕೂಡ ಚೆಕ್ ಇಸ್ಕೊಂಡಿದ್ದಾರೆ ಅದರಿಂದ ಮಾನ್ಯ ಅಧ್ಯಕ್ಷರೇ ಯಾರು ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವತ್ ಕಾಲದಲ್ಲಿ ಕಾತುಳ ತೆಗೆ ಸತ್ತವರು ಇತ್ತೀಚೆಗೆ ಜನವರಿನಲ್ಲಿ ಕುಂಭಮೇಳದಲ್ಲಿ ಮೂವತ್ತೊಂಬತ್ತು ಜನ ಸತ್ರು ಎಂತ ಆದಿತ್ಯನಾಥ್ ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಟ್ರೈಲ್ವೆ ಆ ರೈಲ್ವೆ ಸ್ಟೇಷನ್ ರೈಲ್ವೆ ಸ್ಟೇಷನ್ ಸತ್ರು ಕುಂಭ ಕುಂಭಮೇಳದಲ್ಲಿ ಇತ್ತೀಚೆಗೆ ಹೋಲಿ ಅದು ಬಿಡಿ ಇತ್ತೀಚೆಗೆ ಗುಜರಾತ್ ನಲ್ಲಿ ಒಂದು ಏರ್ ಇಂಡಿಯಾದವರು ಹೋಗಿ ಇನ್ನೂರ ಅರವತ್ನಾಲ್ಕ ಜನ ಸತ್ರು ರಾಜೀನಾಮೆ ಕೊಟ್ರ ಎಲ್ಲಿಂದ ಎಲ್ಲಿಗೆಲ್ಲ ಜನ ಅವ್ರ ಮನುಷ್ಯರಲ್ವಾ ಸತ್ತೋದವ್ರೆಲ್ಲ ಮನುಷ್ಯರಲ್ವಾ ಸತ್ವದವ್ರ ಮನುಷ್ಯರಲ್ವಾ ಏ ಅದು ಆ ಚಂದಮಲ ಕೂಗಲೇ लाल लाल बदूर शास्त्री रेलवे యాక్సిడెంట్ ಅಲ್ಲಿ ಯಾಕ ರಾಜನಮೆ ಕೊಟ್ಟರು ಆ ಚಂದಮಲ ಸಪ್ಪ ಕೂದ ಎಲ್ಲಾ ಗೊತ್ತಿದೆ ಅವರ ಎಕ್ಚುಲಿ ನೋ ಐ ಆಮ್ ನಾಟಿ ಆ ಚಂದಮಲ ಸಪ್ಪ ಆ ವದರ ಲಾಲಾ ರಾಜನಮ ಮಾತಾಡುತ್ತಾರೆ ಚಂದಮಲ ಸಪ್ಪ ಕೂದ ಎಲ್ಲಾ ಸರ್ಕಾರ ಸರ್ಕಾರ ಕೊಡ್ತಿವೆ ಹೇಳಿ भरोಸ ಸರ್ಕಾರ ಬಾಯ್ಲೋ ಸಬ್ಸ್ಟಾ

ಏಳು ಜನ ಸತ್ತು ಗೋಲಿಬಾರ್ನಲ್ಲಿ ಆಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಿಸ್ಟರ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಟ್ರ ರಾಜೀನಾಮೆ ಕೊಟ್ರ ತಪ್ಪಾಯ್ತು ಅಂತ ಆಯ್ತು ಆಯ್ತು ಆಗ ಮಾತಾಡ್ತಾರೆ ಆಯ್ತು ಸುಮ್ಮನೆ ನೀವು ನೀವ್ಯಾಕೋ ದುರ್ವ್ಯಲ್ ಏ ದುರ್ವ್ಯಲ್ ಯಾಕೆ ಏನಾಗಿದೆ ನಿಮ್ಗೆ ಇವತ್ತು ಇಲ್ಲಿ ಮುಖ್ಯಮಂತ್ರಿ ಮಾತಾಡ್ತಾರೆ ಸುಮ್ಮನೆ ಕೂತ್ಕೊಂಡು

ಆಯ್ತು ಇವರು ಇವರೆಲ್ಲ ಸತ್ತಾಗ ಇವರೆಲ್ಲ ಸತ್ತಾಗ ಎಂಕ್ವೈರಿನು ಮಾಡಲಿಲ್ಲ ತಪ್ಪಾಯ್ತು ಅಂತ ಹೇಳಲಿಲ್ಲ ರಾಜೀನಾಮೆನೂ ಕೊಡಲಿಲ್ಲ ವಿಷಾದನೂ ವ್ಯಕ್ತಪಡ್ಲಿಲ್ಲ ಕ್ಷಮಾಪಣೆನು ಕೇಳಲಿಲ್ಲ ನಿಮಗೆ ನಮಗೆ ಪಾಠಗಳು ಕೊಡ್ತೀರಾ ನೀವು auprès ඒ குතුர் र বেnni